ಗೊರೂರು ಅನಂತರಾಜು ಬಹುಮುಖ ಸಾಹಿತ್ಯ ಸಾಧಕ. ಗೊರೂರು ಅನಂತರಾಜು ಇವರು ಹುಟ್ಟಿದ್ದು ಹಾಸನ ಜಿಲ್ಲೆಯ ಗೊರೂರು ಗ್ರಾಮ. ನೀರಾವರಿ ಇಲಾಖೆಯ ಸರ್ಕಾರಿ ಸೇವೆಯಲ್ಲಿದ್ದು ಸಾಹಿತಿಗಳು, ನಾಟಕಕಾರರು, ಕವಿಗಳೂ ಹೌದು. ಹಲವಾರು ಕವಿತೆಗಳು, ಚುಟುಕುಗಳು, ಕಥೆಗಳು ಇವರ ಮನದಾಳದಿಂದ ಮೂಡಿವೆ. ಇವರೊಬ್ಬ ಬಹುಮುಖ ಪ್ರತಿಭೆ. ಜನನ ಹದಿಮೂರು ಮೇ ಹತ್ತೊಂಬತ್ತು ನೂರ ಅರವತ್ತೊಂದು. ಪೋಷಕರು ತಂದೆ ಬಸವರಾಜು, ತಾಯಿ ಪುಟ್ಟಲಕ್ಷ್ಮಮ್ಮ, ಪತ್ನಿ ಶಕುಂತಲ. ಶಿಕ್ಷಣ ಮತ್ತು ಉದ್ಯೋಗ. ಪ್ರಾಥಮಿಕದಿಂದ ಪದವಿ ಪೂರ್ವ ಶಿಕ್ಷಣ ಗೊರೂರಿನಲ್ಲೇ. ಹಾಸನ ಸರ್ಕಾರಿ ಕಲಾ ಕಾಲೇಜಿನಿಂದ ಬಿಕಾಂ ಪದವಿ, ಎಲ್ಎಲ್ಬಿ ವ್ಯಾಸಂಗ ಹಾಸನದ ಕೃಷ್ಣ ಸಂಜೆ ಕಾಲೇಜು. ಹೇಮಾವತಿ ನೀರಾವರಿ ನಿಗಮರಲ್ಲಿ ಗುಮಾಸ್ತರಾಗಿ ಪ್ರಾರಂಭಿಸಿ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರಾಗಿ ನಿವೃತ್ತಿ. ನಿವೃತ್ತಿಯ ನಂತರ ಹಾಸನ ಜಿಲ್ಲೆಯ ಹುಣಸಿನಕೆರೆಹಳ್ಳಿಯಲ್ಲಿ ವಾಸ. ಸಾಹಿತ್ಯ ಕೊಡುಗೆಗಳು: ಕವನ ಸಂಕಲನಗಳು ಸಮ್ಮಿಲನ, ವಸಂತ, ಮುಖಾಮುಖಿ, ಹಾಸ್ಯಸವಿ. ಕಥಾ ಸಂಕಲನಗಳು ನಮ್ಮೂರ ಚಾಮಯ್ಯ ಮೇಸ್ತ್ರು ಇಪ್ಪತ್ತೆರಡು ಕಥೆಗಳು, ಬದುಕು ಸಂತೆ ಬಂಡಿ ಹದಿನೈದು ಕಥೆಗಳು. ನಾಟಕಗಳು ಮತ್ತು ಹಾಸ್ಯ ಪ್ರಹಸನಗಳು ಅನೇಕ ರಂಗಪ್ರಯೋಗ ಮತ್ತು ಹಾಸ್ಯ ಪ್ರಹಸನಗಳ ಮೂಲಕ ಖ್ಯಾತಿ. ಇತರೆ ಬರಹಗಳು ಹಾಸ್ಯ ಸಾಹಿತ್ಯ, ಲೇಖನಗಳು, ವಿಮರ್ಶೆಗಳು, ವ್ಯಕ್ತಿಚಿತ್ರಣಗಳು, ಉಪನ್ಯಾಸಗಳು. ಸಾಹಿತ್ಯದ ವೈಶಿಷ್ಟ್ಯ: ಗ್ರಾಮೀಣ ನೈಜತೆ, ಹಾಸ್ಯ, ವ್ಯಂಗ್ಯ, ಮಾನವೀಯ ಮೌಲ್ಯಗಳ ಪ್ರತಿಬಿಂಬ, ಸರಳತೆ, ತೀಕ್ಷ್ಣ ಚುಟುಕಗಳು ಮತ್ತು ಹೃದಯಸ್ಪರ್ಶಿ ಕಥನ ಶೈಲಿ. ಬರಹಗಳಲ್ಲಿ ನಗು, ಕಿಹಿ ಮತ್ತು ಜೀವನದ ನಿಜಾಂಶಗಳ ಸಮ್ಮಿಶ್ರಣ. ಪ್ರಶಸ್ತಿಗಳು: ಹಾಸನ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ರಂಗ ಪುರಸ್ಕಾರಗಳು, ಕನ್ನಡಿಗರಿಂದ ಸನ್ಮಾನಗಳು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಗುರುತಿಸಿಕೊಂಡಿರುವ ಸಾಹಿತಿ, ನಾಟಕಕಾರ ಹಾಗೂ ಕವಿ ಗೊರೂರು ಅನಂತರಾಜು ಇವರು ಸರ್ಕಾರಿ ಸೇವೆಯಲ್ಲಿ ನೀರಾವರಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದಲು ಅದೇ ಸಮಯದಲ್ಲಿ ಸಾಹಿತ್ಯ ಸಾಧನೆಗೆ ತಮ್ಮನ್ನು ಅರ್ಪಿಸಿಕೊಂಡವರು. ಸರ್ಕಾರಿ ಕೆಲಸದ ಗಟ್ಟಿತನದ ನಡುವೆ ಮನದಾಳದಿಂದ ಹರಿದು ಬಂದ ಪದಗಳ ಮೂಲಕ ಓದುಗರ ಮನಗೆದ್ದವರು. ಗೊರೂರು ಅನಂತರಾಜು ಇವರ ಬರಹಗಳಲ್ಲಿ ವೈವಿಧ್ಯತೆ ಹಾಗೂ ನವೀನತೆ ಕಾಣಸಿಗುತ್ತದೆ. ಸಮಾಜದ ನೋವು, ಮನುಷ್ಯನ ಜೀವನದ ಸವಾಲುಗಳು, ಗ್ರಾಮೀಣ ನೈಜತೆ ಹಾಗೂ ಮಾನವೀಯ ಮೌಲ್ಯಗಳು ಇವರ ಕಾವ್ಯಕಥನಗಳ ಹೂರಣ. ಕವಿತೆಗಳ ಸೊಗಸು, ಚುಟುಕುಗಳ ತೀಕ್ಷ್ಣತೆ ಮತ್ತು ಕಥೆಗಳ ಸರಳತೆ ಅವರ ವ್ಯಕ್ತಿತ್ವದ ಅಳತೆ. ಇವರು ಕೇವಲ ಕವಿ ಅಥವಾ ಲೇಖಕ ಮಾತ್ರವಲ್ಲ, ಉತ್ತಮ ನಾಟಕಕಾರರೂ ಹೌದು. ನಾಟಕಗಳಲ್ಲಿ ಜನಜೀವನದ ನಗು, ಕಿಹಿ, ವ್ಯಂಗ್ಯ ಎಲ್ಲವನ್ನೂ ಸ್ಪಷ್ಟವಾಗಿ ನಿರೂಪಿಸಿದ್ದಾರೆ. ಬರಹದ ಮೂಲಕ ಸಮಾಜದಲ್ಲಿ ಬದಲಾವಣೆಗೆ ಪ್ರೇರಣೆ ನೀಡುವ ಉದ್ದೇಶ ಇವರ ಸಾಹಿತ್ಯ ಶೈಲಿಯ ಹೂರಣ. ಗೊರೂರು ಅನಂತರಾಜು ಇವರ ಕೃತಿಗಳು ಹಾಸ್ಯ, ವ್ಯಂಗ್ಯ, ಕರುಣೆ ಮತ್ತು ಪ್ರಜ್ಞಾವಂತಿಕೆಯಿಂದ ಕೂಡಿವೆ. ಅವರ ಚುಟುಕುಗಳಲ್ಲಿ ಜೀವನದ ನಿಜಾಂಶವನ್ನು ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಹಿಡಿದಿಟ್ಟಿರುವ ಶಕ್ತಿ ಕಂಡುಬರುತ್ತದೆ. ಕಥೆಗಳ ಮೂಲಕ ಓದುಗರ ಮನಸ್ಸಿಗೆ ಹತ್ತಿರವಾಗುವ ಕಲೆ ಇವರ ವಿಶೇಷತೆ. ಸಾಹಿತ್ಯ ಸೇವೆಯ ಜೊತೆಗೆ ಸರ್ಕಾರಿ ಸೇವೆಯಲ್ಲಿ ಶ್ರಮಿಸಿದ ಇವರ ಬದುಕು ನಮಗೆ ಒಂದೇ ಸಂದೇಶ ನೀಡುತ್ತದೆ. ಯಾವುದೇ ಕ್ಷೇತ್ರದಲ್ಲಿದ್ದರೂ ಕಲೆ, ಸಾಹಿತ್ಯ, ಸೃಜನಶೀಲತೆ ಎಂಬುವುಗಳನ್ನು ಹೃದಯಪೂರ್ವಕವಾಗಿ ಬೆಳೆಸಬಹುದು. ಸಾರಾಂಶವಾಗಿ, ಗೊರೂರು ಅನಂತರಾಜು ಇವರು ತಮ್ಮ ಬರಹಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆ ನೀಡಿದ ಸಾಧಕರು. ಅವರ ಕೃತಿಗಳು ಓದುಗರ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಖ್ಯಾತ ಕವಿಗಳು, ಸಾಹಿತಿಗಳು ಹಾಗೂ ನಮ್ಮ ಆತ್ಮೀಯ ಹಿರಿಯ ಪತ್ರಿಕಾ ಮಿತ್ರರಾದ ಶ್ರೀ ಗೊರೂರು ಅನಂತರಾಜರವರು ರಚಿಸಿರುವ ಕುವೆಂಪು ಕುರಿತ ಗೀತೆ ವಸಂತಕಾಲ ನನ್ನೆ ನಾ ಮರೆವೆ. ವಸಂತಕಾಲ ನನ್ನೆ ನಾ ಮರೆವೆ, ವಸಂತಕಾಲ ನನ್ನೆ ನಾ ಮರೆವೆ, ರಾಷ್ಟ್ರಕವಿಯು ಕುವೆಂಪು ತಾನೇ, ರಾಷ್ಟ್ರಕವಿಯು ಕುವೆಂಪು ತಾನೇ. ಪ್ರಕೃತಿ ಕವಿತೆ ಬರೆದ ನಾಡ ಪ್ರೇಮಿ, ಪ್ರಕೃತಿ ಕವಿತೆ ಬರೆದ ನಾಡ ಪ್ರೇಮಿ, ಜ್ಞಾನಪೀಠ ಪ್ರಶಸ್ತಿ ಪಡೆದ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಯ ಹೇಗೆ ನಾ ಮರೆಯಲಿ, ವಸಂತ ಕಾಲ ನನ್ನೆ ನಾ ಮರೆವೆ, ರಾಷ್ಟ್ರಕವಿಯು ಕುವೆಂಪು ತಾನೇ, ರಾಷ್ಟ್ರಕವಿಯು ಕುವೆಂಪು ತಾನೇ. ಕವಿಯ ನಿಮ್ಮ ಕವಿತೆಯಲ್ಲಿ, ಕವಿಯ ನಿಮ್ಮ ಕವಿತೆಯಲ್ಲಿ ವಿಶ್ವಮಾನವ ಸಂದೇಶ ಇರುವಲಿ, ಕವಿಯ ನಿಮ್ಮ ಕವಿತೆಯಲ್ಲಿ ವಿಶ್ವಮಾನವ ಸಂದೇಶ ಇರುವಲ್ಲಿ, ಅಂಕುಶದ ಹಂಗಿಲ್ಲದೆ, ಅಂಕುಶದ ಹಂಗಿಲ್ಲದೆ ಜಗಕ್ಕೆ ಬೆಳಕಾದ ಕವಿಯ ಅಂಕುಶವಿಲ್ಲದೆ, ಎದೆಯ ಬೆಳಕಿನ ಆಸರೆಯಲ್ಲಿ ಜಗಕ್ಕೆ ಬೇಕಾದ ಕವಿಯ, ಜಗಕ್ಕೆ ಬೇಕಾದ ಕವಿಯ ಹೇಗೆ ನಾ ಮರೆಯಲಿ, ಹೇಗೆ ನಾ ಮರೆಯಲಿ, ವಸಂತ ಕಾಲ. ಅದು ಕಾನನ ಕೂಗಿದೆ ಕಾಜಾಣ, ಅದು ಕಾನನ ಕೂಗಿದೆ ಕಾಜಾಣ, ವಸಂತ ಮಾಸ ಬಂದಿದೆ, ವಸಂತ ಮಾಸ ಬಂದಿದೆ, ಹಸಿರು ವನವು ಚಿಗುರಿದೆ. ನೋಡು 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 ನೀನು, ನೋಡು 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 ನೀನು.